Hi hello guys, ಎಲ್ಲರೂ ಹೆಂಗದಿರಿ? ಇವತ್ತಿನ ರೆಸಿಪಿ ಹುರುಳಿ ಕಟ್ಟಿನ ಸಾರು. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಲಾರ್ದ ವಿಡಿಯೋ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಹುರುಳಿ ಕಟ್ಟಿನ ಸಾರು ಮಾಡಲು ಬೇಕಾಗುವ ಸಾಮಗ್ರಿಗಳು: ಹುರುಳಿಕಟ್ಟು, ಒಂದು ಉದ್ದಂಗೆ ಕಟ್ ಮಾಡಿದ ಈರುಳ್ಳಿ, ಒಂದು ಉದ್ದಕ್ಕೆ ಕಟ್ ಮಾಡಿದ ಟೊಮ್ಯಾಟೊ, ಸಾಸ್ವೆ, ಜೀರಿಗೆ, 7ರಿಂದ 8 ಎಸಳು ಬೆಳ್ಳುಳ್ಳಿ, 2 ಒಣ ಮೆಣಸಿನ್ಕಾಯಿ, 1 ಚಮಚ ಹಸಿ ಖಾರ ಪೇಸ್ಟ್, 1 ಚಮಚ ಸಾಂಬಾರು ಪೌಡರ್, ಕರಿಬೇವು, ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ, ಅರ್ಧ ಚಮಚ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು. ಹುರುಳಿಕಟ್ಟು ಸಾರು ಮಾಡೋಕೆ ಮಸಾಲೆ ರೆಡಿ ಮಾಡತ್ತೀನಿ. 2 ಚಮಚ ಎಣ್ಣೆ ಹಾಕಿ, ಕರಿಬೇವು ಹಾಕಿ, ಕಟ್ ಮಾಡಿಟ್ಟಿದ್ದ ಈರುಳ್ಳಿ ಹಾಕಿ ಫ್ರೈ ಮಾಡತ್ತೀನಿ. ಫ್ರೈ ಮಾಡಿದಿಂದ ಕಟ್ ಮಾಡಿಟ್ಟಿದ್ದ ಟೊಮ್ಯಾಟೊ ಹಾಕಿ ಫ್ರೈ ಮಾಡತ್ತೀನಿ. ಫ್ರೈ ಮಾಡಿ ಗ್ರೈಂಡ್ ಮಾಡಿ ಈ ರೀತಿ ಪೇಸ್ಟ್ ಮಾಡಿಟ್ಟೇನಿ. ಬಾಳ್ಗಿಗೆ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ ಹಾಕಿ, ಸಾಸ್ವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು, 7ರಿಂದ 8 ಎಸಳು ಬೆಳ್ಳುಳ್ಳಿನ ಕುಟ್ಟಿ ಹಾಕಿ ಫ್ರೈ ಮಾಡತ್ತೀನಿ. ಫ್ರೈ ಮಾಡಿದಿಂದ ಅರ್ಧ ಚಮಚ ಹಿಂಗೆ ಹಾಕಿ ಮಿಕ್ಸ್ ಮಾಡತ್ತೀನಿ. ಗ್ರೈಂಡ್ ಮಾಡಿಟ್ಟಿದ್ದ ಪೇಸ್ಟ್ ಹಾಕಿ ಮಿಕ್ಸ್ ಮಾಡಿ 1 ಚಮಚ ಹಸಿ ಖಾರ ಪೇಸ್ಟ್ ಹಾಕತ್ತೀನಿ. 1 ಚಮಚ ಸಾಂಬಾರು ಪೌಡರ್ ಹಾಕಿ ಮಿಕ್ಸ್ ಮಾಡತ್ತೀನಿ. ಹುರುಳಿ ಕಟ್ಟು ಹಾಕಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ 2ರಿಂದ 3 ನಿಮಿಷ ಕುದ್ಸಾತೀನಿ. ರುಚಿಯಾದ ಹುರುಳಿ ಕಟ್ಟಿನ ಸಾರು ರೆಡಿ. ಈ ವಿಡಿಯೋ ನಿಮಗಿಷ್ಟ ಆಗಿತ್ತಂತಂದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching.